ಬನದಾಕಿ ಒಳ್ಳೆ ಬನದಾಕಿ ಅಂತ ಹೇಳಿ ನಾಟಕ ನೋಡಿದ್ದೀವಿ. ಹಂಗೆ ಹಂಗೆ ಮಾಡ್ತಾ ಇದ್ದಾಳೆ ಆಕೆ. ಎಷ್ಟು ಭಾಳ ಅಪರೂಪದ ಹೆಂಡತಿ ಸಿಕ್ಕಾಳ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಗಡಿಬಿಡಿ ಮಾಡ್ಕೊತ ನಾನು ದೆಹಲಿ ಒಳಗೆ ಏನೇನು ಮಾಡ್ತಾ ಇದ್ದೀನಿ ನೀವು ನೋಡಕ್ಕೆ ನನ್ನ ಜೊತೆ ರೆಡಿ ಅದೇರಿ. ನಾವಲ್ಲಿ ದೆಹಲಿ ಒಳಗೆ ಗೆಸ್ಟ್ ಹೌಸ್ ಒಳಗಿದ್ದೀವಿ. ಅಲ್ಲಿ ಹೂವಿನ ಭಾಳ ಅಂದ್ರೆ ಭಾಳ ಹೂವಿನ ಗುಡುಗಳಿದ್ದು ನಾನು ಸ್ವಲ್ಪ ಶಾರ್ಟ್ಸ್ ಮಾಡೋಣ ಅಂತ ರೆಡಿಯಾಗಿ ಇಲ್ಲಿ ಬಂದಿದ್ದೀನಿ ನೋಡಿ. ನಾನು ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಈ ವಿಡಿಯೋ ಒಳಗೆ ಏನೇನು ಮಾಡ್ತೇನೆ ನೋಡ್ರಿ. ಹಾಂ, ನೀವು ನನಗೆ ಹೂವು ಅಂದ್ರೆ ಭಾಳ ಇಷ್ಟ. ನನಗೆ ಹೂವಿಂದ ಇದ್ರಾಗ ಕರ್ಕೊಂಬಂದಾರ ಇವ್ರೆ. ಎಲ್ಲಿ ನೋಡಿದ್ರು ಹೂವು, ಎಲ್ಲಿ ನೋಡಿದ್ರು ಹೂವು. ಇಲ್ಲಿ ನೋಡಿ, ನನಗೆ ಹೂವು ಇಷ್ಟಪಟ್ಟ.
ಸಾಕ್ ಸಾಕ್ ಮಡೀದಿಗ್ ಸಾಕಮ್ಮ. ನೋಡಿದ್ರೆ ಎಲ್ಲಾ ಗಿಡ ಖಾಲಿ ಮಾಡ್ತಿ ಅನ್ಸತೈತಿ.
ಇಲ್ಲ.
ಸಾಕ್ ಸಾಕ್ ನಡಿ.
ಧನ್ಯವಾದ ನಿಮ್ಗೆಲ್ಲರಿಗೂ. ನನಗೆ ಎಲ್ಲ ನೀವೆಲ್ಲ ಗಿಡಗಳು ಇದ್ದೀರಲ್ಲ, ನೀರು ಹಚ್ಚಿ ಬೆಳೆಸಿ ಎಲ್ಲ ನಿಮಗೆಲ್ಲ ಇದು ಮಾಡಿದ್ದಾರೆ. ನನಗೆ ಹೂ ಕೊಟ್ಟಿದ್ದೀರಾ, ನನ್ನ ಮನ್ಸಿಗೆ ಖುಷಿ ಮಾಡಿದ್ದೀರಾ. ನೀವು ಯಾವಾಗಲೂ ಹಚ್ಚ ಹಸಿರಾಗಿ ಹಿಂಗೆ ಹಿಂಗೆ ಇರ್ರಿ, ಎಲ್ಲರಿಗೂ ಖುಷಿ ಪಡಿಸಿ, ಎಲ್ಲರಿಗೂ ಹಿಂಗೆ ನೀವು ನೋಡಿದ ಮೇಲೆ ಎಲ್ಲರೂ ಖುಷಿ ಪಡುವಂಗೆ ಮಾಡಿ. ಮತ್ತು ನಾನು ಇದು ಶಾರ್ಟ್ಸ್ ಮಾಡೋಕೆ ಈಗ ರೆಡಿ ಮಾಡ್ಕೊತೀನಿ ಪಟ್ ಪಟ, ಮತ್ತೆ ಹೋಗೋಣ. ಈಗ ಹೂವು ಅಂದರೆ ಈ ಹೂವು ಅಂದ್ರೆ ಭಾಳ ಇಷ್ಟ. ನಾನು ಅಲ್ಲಿ ಹಚ್ಚಿದ್ದೀನಿ ಖರೆ ಬರಲಿಲ್ಲ. ಅದು ಯಾಕೆ ಬರಲಿಲ್ಲ ಗೊತ್ತಾಗಲಿಲ್ಲ. ನಮ್ಮ ಕಡೆ ನಂಗೆ ಭಾಳ ಇಷ್ಟ ಆಗ್ತೈತಿ ಇದು.
ಪಿಕಾಕ್ ಒಂದೈತೆ.
ಹೌದಲ್ಲ, ತೋರ್ಸು. ಪಿಕಾಕ್ ಅದ.
ಹ್ಮ್.
ಅಲ್ಲಿ ನೋಡಿ, ನಾ ಹೇಳಿದ್ನಿ.
ಎಲ್ಲಿದ್ರು ಕಾಣಿಸ.
ಅದು ಹಾಡ ಇದೆಯಲ್ಲ ಶಾಂಭವಿ.
ಇದ್ರೊಳಗ ಕಾಣಿಸವತ್ ಖರೆ.
ಹಲೋ.
ಹಾ.
ಡ್ರೆಸ್ ಸಲುವಾಗಿ ಕಟ್ಕೊಂಬಂದಿದ್ದು ಮನೆ ಒಳಗೆ ವೈರ್ ದಾರ ಇತ್ತು, ದಾರ ತೊಗೊಂಬಂದಿರ್ಲಿಲ್ಲ. ನಂಗೆ ಅನ್ಸಾತಿತ್ತು ಒಂದು ಸ್ವಲ್ಪ ದಾರ ಇಟ್ಕೊಳ್ಳೇನ ಇಟ್ಕೊಳ್ಳೇನ ಅಂತ. ಆಮೇಲೆ ನಾ ದಾರ ಏನು ಇಟ್ಕೊಳ್ಳಿಲ್ಲ. ಇವಾಗ ಇದು ನೋಡೋಣ, ಟ್ರೈ ಮಾಡ್ತೀನಿ, ಕೂರ್ತದೆ ಏನು ಗೊತ್ತಿಲ್ಲ ನಂಗೆ. ಯಾಕಂದ್ರೆ ಇದು ಮೋಸ್ಟ್ಲಿ ಜರಿತದ ಅನಿಸ್ತಾ ಇದೆ, ಜರಿದು ಜರಿದು ಹೊರಗಡೆ ಬ ಬರೋದಿದೆ. ಟ್ರೈ ಅಂತೂ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಈ ರೀತಿ ಎಲ್ಲ ಕಟ್ತಾ ಇದ್ದೀನಿ ಇದಕ್ಕೆ.
ಯಾಕಂದ್ರೆ ಏನಾದರೂ ನಾವು ಮಾಡೋದಿದ್ರೆ, ನಮಗೆ ಏನಾದರೂ ಯಾವುದೇ ಕೆಲಸ ಮಾಡಬೇಕಾದ್ರೂ ನಾವು ಮಾಡೋದು ಕೂತಿದ್ವು ಅಂದ್ರೆ ಐಡಿಯಾಗಳು ತನ್ನಿಂತಾನ ಬರ್ತಾವ. ಅದಕ್ಕೆ ನೀವು ಅದ್ರ ಸಹಿತ ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿದ್ರೆ ಅದ್ರದ್ದು ನಮಗೆ ಸಿಗ್ತದನ. ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದಿದ್ದೀವಿ ನಾವು. ಬೇಗ ಎದ್ದು ಎಲ್ಲ ಶಾರ್ಟ್ಸ್ ಎಲ್ಲ ಮಾಡ್ಕೊಳಕ್ಕೆ, ವಿಡಿಯೋ ಮಾಡ್ಕೊಳಕ್ಕೆ ನಾವೆಲ್ಲ ರೆಡಿ ಆಗೋದು, ಎಲ್ಲ ಮಾಡೋದು. ಬಟ್ಟೆಗಳು ಅಲ್ಲಿಂದ ಬಟ್ಟೆ ಇಷ್ಟೊಂದು ಬಟ್ಟೆಗಳು ಇದ್ರ ಸಲುವಾಗಿ ನಾವು ಹೊತ್ಕೊಂಡು ಬಂದಿದ್ದೀವಿ ಬಟ್ಟೆಗಳು ಸಹಿತ ಎಲ್ಲ. ಎಲ್ಲ ಬಟ್ಟೆಗಳು ನಾವು ಲಗೇಜ್ ಮಾಡಿದ ಕಾರಣನೇ ನಮ್ಮ ಶಾರ್ಟ್ಸ್ ಸಲುವಾಗಿ ನಿಮಗೆಲ್ಲ ನಾವು ಒಳ್ಳೆ ಒಳ್ಳೆ ಶಾರ್ಟ್ಸ್ ಬಿಡೋಣ ಅಂತ. ಇಲ್ಲಾಂದ್ರೆ ಸುಮ್ಮನೆ ಒಂದು ಜೊತೆ ಬಟ್ಟೆ ತೊಗೊಂಬಂದು ಭಾಳ ಜನ ಏನು ಮಾಡ್ತಾರೆ, ಒಂದೇ ಭಾಳ ಬಟ್ಟೆ ತೊಗೊಂಡೇ ಬರಲ್ಲ ಅಂತ. ಆದ್ರೂ ನಮ್ಮ ಚಾನಲ್ ಇರೋದ್ರಿಂದ ನಮ್ಗೆ ಬಟ್ಟೆ ಭಾಳ ಬೇಕಾಗ್ತದೆ ಅಂತ ಹೇಳಿ, ಬೇರೆ ಬೇರೆ ಕಡೆ ಹೋದ್ಮೇಲೆ ಬೇರೆ ಬೇರೆ ಟೈಪ್ ನಮ್ಗೆ ಬಟ್ಟೆ ಬೇಕಾಗ್ತದೆ ಅಂತ ಹೇಳಿ. ಈಗ ನೋಡಿ, ಇವತ್ತು ದೀಪಾವಳಿ ಹಬ್ಬ, ಎಲ್ಲ ದಿ ಆರತಿ ಬೆಳಗುವಂಥ ಇವತ್ತು ಆರತಿ ಬೆಳಗೋದೇ ದಿನ ನಾವು ಹಾಕೊಳಕಂತ ಈ ಡ್ರೆಸ್ ತೊಗೊಂಬಂದಿದ್ದೀವಿ. ಈಗ ನಮ್ಮ ಮನೆಯವರಲ್ಲಿ ರೂಮ್ದಾಗ ಅದಾರ, ಅವರೆಲ್ಲ ಬಟ್ಟೆ ಐರನ್ ಮಾಡ್ಕೋತಾ ಇದ್ದಾರೆ, ಅವರು ತೊಗೊಂಬಂದಿದ್ದಾರೆ ಡ್ರೆಸ್. ಅಂದರೆ ನಾವು ನಾಲ್ಕು ಜನ ಅದೀವಲ್ಲ, ಎಲ್ಲ ನಮ್ಮ ನಮ್ಮ ರೆಡಿಯಾಗಿ ಎಲ್ಲರದು ಸುಟ್ಕೇಸ್, ಎಲ್ಲರದು ಎರಡೆರಡು ಬ್ಯಾಗ್, ಎಲ್ಲರೂ ಫುಲ್ಲು ವಜನ್ ವಜನ್ ಅಂದರೆ ವಜನ್ ಎಲ್ಲರದು ಪೂರ್ತಿ. ಎಲ್ಲೆಲ್ಲ ಬಟ್ಟೆ ರೆಡಿ ಆಗ್ತಾ ಇದಾವೆ. ಇಲ್ಲಿ ಎಲ್ಲ ಹುಲ್ಲಿದೆ, ಹಸಿ ಹುಲ್ಲು. ಹಸಿ ಚಪ್ಪಲ್ ಹಾಕೊಂಡಿದ್ದೀನಿ. ಈ ಫ್ಯಾನ್ಸಿ ಚಪ್ಪಲ್ ಎಲ್ಲ ಇಲ್ಲೆಲ್ಲ ಹುಲ್ಲು ಹತ್ಕೊಂಡು ಎಲ್ಲ ಇದಾಗ್ತಾ ಇದೆ ಚಪ್ಪಲೆಲ್ಲ. ಈಗ ಅಲ್ಲಿ ಶಾರ್ಟ್ಸ್ ಮಾಡೋಣ ಅಂತ. ಸೀನ್ರಿ ಅಂತೂ ಭಾಳ ಚೆನ್ನಾಗಿದೆ. ನಾವು ಶಾರ್ಟ್ಸ್ ಮಾಡೋಣ ಅಂತ ಇದ್ದೀವಿ, ಆದರೂ ಅನುಕೂಲ ಆಗಿರಲಿಲ್ಲ. ಮತ್ತು ಇವತ್ತು ಬೇಗ ಇದ್ದಿದ್ದೀವಿ, ಬೇಗ ಎಲ್ಲ ಮಾಡೋದಿದೆ ಅಂತ ಹೇಳಿ. ಯಾಕಂದರೆ ನಮ್ಗೆ ಇರೋ ಅವಕಾಶ ಒಳಗೆ ಇನ್ನೊಂದು ಎರಡು ಎರಡು ದಿನ ನಾವು ಇಲ್ಲಿ ಇರ್ತೀವಿ. ಆಯ್ತು, ಈಗ ನಮ್ಮೂರಿಗೆ ನಾವು ಮತ್ತು ಮರಳಿ ಪ್ರಯಾಣ, ಮರಳಿ ಗಡಿಬಿಡಿ ಗಡಿಬಿಡಿ ಮಾಡುವಂಥ ಸಂಗೀತ, ಗಡಿಬಿಡಿ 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 ಮಾಡ್ಕೋತ ಮತ್ತೆ ಏನೇನು ಮಾಡ್ಕೋತ ಕೂರ್ತಾ ಮನ್ಯಾಗ ನೋಡ್ರಂತೆ. ಏನು ಇಲ್ಲಿಂದ ಹೋಗಿ ಚೇಂಜ್ ಆಗ್ತಾಳೆ, ಏನು ಮಾಡ್ತಾಳೆ ನಿಮ್ಮ ಸಂಗೀತ, ನಿಮ್ಮ ಮನೆ ಮಗಳು, ನೋಡೋಣ ಏನೇನಾಗ್ತದೆ. ಖರೆ ಏನು ಖುಷಿ ಅಂತಂದ್ರೆ ಪ್ಲೇಟ್ ತಂದು ತಿಂಡಿ ಮಾಡಿ ಎಲ್ಲ ಕೊಡ್ತಾರಲ್ಲ ಕೈಯಾಗ, ಖುಷಿನ ಬೇರೆ ಇರ್ತದೆ. ಎಷ್ಟು ಪ್ರೀತಿಯಿಂದ ನಮಗೆಲ್ಲ ಅವರು ಮಾಡ್ತಾರೆ. ಎಷ್ಟೊಂದು ವೆರೈಟಿ ವೆರೈಟಿ ಹೂ ಇದೆ ಇದ್ರೊಳಗೆ. ಈ ಯೆಲ್ಲೋ ಕಲರ್ ಹೂ ಅದ. ಇದ್ರೊಳಗೆ ಒಂದು ಏನೋ ಏನು ಸ್ಪೆಷಲ್ ಇದೆ ಅಂತಂದ್ರೆ, ಈ ಮೊಗ್ಗೆ ಒಳಗೆ ಇದು ಹಿಂಗೆ ನಾವು ಬಡ್ಕೊಂಡ್ವಿ ಅಂದ್ರೆ ಎಷ್ಟು ಜೋರು ಆವಾಜ್ ಬರ್ತದೆ ನೋಡಿ. ಹ್ಞೂ ಚೆನ್ನಾಗಿದ್ದಾಗ ಇಂಥ ಹೂವು ತಗೊಂಡು ಹಿಂಗೆ ನಮ್ದು ಆಟ ಅಂದ್ರೆ ಇದೈತೆ ನೋಡಿ.
ಹ್ಮ್.
ಹಿಂಗೆ ಜೋರ್ಲಿ ಹಿಂಗೆ ಬಡ್ಕೊಂಡ್ರೆ ಹಿಂಗೆ ಚಟ್ ಮಾಡಿ ಬರ್ತದೆ ಹಿಂಗೆ ಆವಾಜ್. ಹಾಂ, ಇದಕ್ಕೆ ನೋಡಿ,
ಸಾಕೀಗೆಲ್ಲ ಹೂ ಹಾಳಾಗ್ತಾವ.
ಇಲ್ಲಿ ನೋಡಿ, ಹಿಂಗೆ ಚಟ್ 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 ಆವಾಜ್ ನಿಮ್ಗೆ ಗೊತ್ತಿರ್ಬೇಕು ಇದೆಲ್ಲ ನೋಡಿ.
ಇದು ಒಂದು ಸ್ವಲ್ಪ ತೊಗೋತೀನಿ, ಇಟ್ಕೋತೀನಿ. ಯಾಕಂದ್ರೆ ಹೂವಿಂದ ಇದಕ್ಕೆ ಬಂದಿದ್ದೀನಿ. ಈಗ ಎಷ್ಟು ಹೂವು ತೊಗೊಂಡ್ರು ನಂಗೆ ನನ್ನ ಮನಸ್ಸು ತುಂಬ್ತಾ ಇಲ್ಲ, ಹಂಗೆ ಎಂಜಾಯ್ ಮಾಡ್ತಾ ಇದ್ದೀನಿ. ಸಮೂ ಅಂತ ಇದ್ದಾರೆ, ಹೂವು ಭಾಳ ತೊಗೋಬೇಡ ನವಿ, ನಿನಗೆಲ್ಲ ಗಿಡ ತೊಗೋತೀಯೇನ ಸಾಕೀಗ ಅಂತ.
ಹಿಂಗ್ಯಾಕ್ ನಡಾತೀರ?
ಇದೆಲ್ಲ ಕಾಲಾಗೆಲ್ಲ ಇಲ್ಲಿ ಭಾಳ ಇದಾಗೈತಿ ಈಗ ಇಲ್ಲಿ ರಾಡಿ ಇಲ್ಲೆಲ್ಲ ಇದೆಯಲ್ಲ.
ನಡೀರಿ ಪಟಾಪಟ. ನೀರ್ ಹಾಕಲ್ಲ ಫುಲ್ ಎಲ್ಲ ಇದಾಗ.
ಹಾಂ, ಇಲ್ಲ ನೀರೆಲ್ಲ ಬೆಳಿಗ್ಗೆ ಬೆಳಿಗ್ಗೆ ಮಂಜು.
ಕಲ್ತಿ.
ನಾ ಬಂದೆ ಇಲ್ಲಿ ಬೇಗ ಏಳ್ಬೇಕಂತ ನಾ ಕಲ್ತಿದ್ದೀನಿ. ಬೇಗ ಏಳ್ಬೇಕು ನನಗೆ, ಬೇಗ ಏಳಬೇಕು. ನಾ ಈ ಸೃಷ್ಟಿಯನ್ನು ನಾ ಮಿಸ್ ಮಾಡ್ಕೋಬಾರ್ದು. ನನಗೆ ಎಲ್ಲಿದ್ದರೂ ಸಹಿತ ಸಿಗ್ತದ, ನಾ ಅಲ್ಲಿ ಇದ್ದರೂ ನಾ ಎಂಜಾಯ್ ಮಾಡ್ಬೇಕಂತ ಹೇಳಿ ನಾ ಡಿಸೈಡ್ ಮಾಡಿದ್ದೀನಿ.
ಮಾಡ್ತಿ ಅದ.
ಹಾಂ ಹಾಂ
ಮತ್ ನಿನ್ನಲ್ಲಿ ಅಷ್ಟು ಕಾಮಿಡಿ ಆಗತ್ತಿತ್ತು.
ಎಲ್ಲಿ
ಅಲ್ಲೆಲ್ಲ ಅಕ್ಷರಧಾಮ ಒಳಗ್.
ಒಮ್ಮೆ ಹಾಂ ಭಾಳ ಆ್ಯಕ್ಟಿವ್ ಆಗಿ ಓಡಾಡ್ತಾ ಇದ್ದೆ, ದನ್ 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 ಎಂಜಾಯ್ ಮಾಡತ್ತಿದ್ದೆ. ಮತ್ತು ಇಷ್ಟೆಲ್ಲ ಇದು ಆಮೇಲೆ ಇದೆಲ್ಲ ನೋಡೋದು, ಈ ಇದೆಲ್ಲ ನೋಡೋದಿದೆಯಲ್ಲ ನಾನು ಆಗಲಿಲ್ಲ.
ಎಲ್ಲಾರ್ಕಿಂತ ಮುಂದ್ ನೀನ ಓಡಾತಿದ್ ನೋಡ್. ಹಿಂಗ ಅಲ್ಲಿ ವಿಡಿಯೋ ಮಾಡೋದ್ ಭಾಳ ಇತ್ ಖರೆ ಆಗ್ಲಿಲ್ಲ.
ಆಮೇಲೆ ಇದೆಲ್ಲ ನನಗೆ ಇಂಪಾರ್ಟೆಂಟ್ ನೋಡೋದು ನನ್ನ ಟೈಮ್ ಈಗ ಕೂಡಿ ಬಂದೈತಲ್ಲ. ನಾ ಭಾಳ ಸಣ್ಣವ ಇದ್ದಾಗಿಂದ ನಿಮ್ಮ ನಿಮ್ಮ ಸಲುವಾಗಿ, ನಿಮ್ದು ಎಜುಕೇಷನ್ ಸಲುವಾಗಿ, ಅಪ್ಪನ ಆಫೀಸ್ ಸಲುವಾಗಿ ನಾವು ಎಲ್ಲೂ ಹೋಗಿಲ್ಲ. ಬರೀ ನಾವು ನಿಮ್ಮ ಅಂದ್ರೆ ಸ್ಟಡಿಗೆ ಇದಾಗ್ತದೆ ಅಂತ ಹೇಳಿ ನಾವು ಭಾಳ ಇದು ಮಾಡಿದ್ದೀವಿ. ಖರೆ ಈಗ ಆ ಥರ ಅಲ್ಲ. ಈಗ ನಾವು ಆರಾಮಾಗಿ ಎಲ್ಲಿ ಬೇಕಾದಲ್ಲಿ ಹೋಗಿ ಬರ್ಬೋದು, ಎಂಜಾಯ್ ಮಾಡ್ಬೋದು, ಪ್ರೀತಿಯಿಂದ ಎಲ್ಲರ ಜೊತೆ ಇರ್ಬೋದು. ಆಮೇಲೆ ನಾವು ಹೊರಗಡೆ ಹೋಗಿ ಬಂದೆ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ಮೊದಲಿಂದನೂ ನಾವು ಹೊರಗೆ ಹೋಗಿ ಬಂದ್ಮೇಲೆ ಚೇಂಜ್ ಆಗತ್ತೇನೆ. ಯಾಕಂದ್ರೆ ನನ್ನ ಒಳಗೆ ಅದೊಂದು ಸ್ವಭಾವ ಅದ. ಹೊರಗಿನ ನೋಡ್ತೇನಲ್ಲ ನಾ, ಅವಾಗ ನನಗೇನೋ ನನ್ನ ಇದ್ರಲ್ಲ ಚೇಂಜ್ ಆಗ್ತದೆ. ಏನ ನಾಲ್ಕು ಗೋಡೆ ಒಳಗಿಂದ ಹೊರಗೆ ಹೋಗ್ಬೇಕಷ್ಟೆ. ಕುತ್ಕೊಂಡು ಇಲ್ಲಿ ಆರಾಮಾಗಿ ಕುತ್ಕೊಂಡು ಹೂವು ಎಲ್ಲ ತೊಗೊಂಬಂದು ಆರಾಮಾಗಿ ಕುತ್ಕೊಳ್ಳೋಕೂ ಚೇರ್ನು ಎಷ್ಟು ಮಸ್ತ್ ಅದಾವ ಇಲ್ಲಿ. ಆರಾಮಾಗಿ ಎಷ್ಟು ಗ್ಯಾಲರಿ ಒಳಗೆ ಕುತ್ಕೊಂಡು ಸನ್ ನೋಡ್ಕೋತ, ಹೊರಗಿನ ವಾತಾವರಣ ನೋಡ್ಕೋತ ನಂಗೆ ಭಾಳ ಇಷ್ಟ ಹಿಂಗೆಲ್ಲ ಕುತ್ಕೊಳ್ಳೋದು. ಆದರೂ ಮನೆ ಒಳಗೆ ಟೈಮ್ ಇರಲ್ಲ, ಮನೆ ಒಳಗೆ ಭಾಳ ಕೆಲಸ ಇರ್ತಾವ. ಕುತ್ಕೊಳ್ಳೋದು ಅಂತಂದ್ರೆ ನನ್ನ ಇದ್ರೊಳಗೆ ಇಲ್ಲ, ಅದ ಬರೀ ನಿಂತು ನಿಂತು ಕೆಲಸ ಮಾಡ್ತಾ ಇರ್ತೀನಿ ನನ್ನ ಮನೆ ಒಳಗೆ ಭಾಳ. ಮತ್ತು ನನ್ನ ನಮ್ಮದು ಎಲ್ಲ ಗಾರ್ಡನ್ ಕಡೆ ಅದ ಕುತ್ಕೋಬೇಕು, ಚೇರ್ ಹಾಕೊಂಡೆಲ್ಲ ಕೂತಿ ಅಂದ್ರೆ ಭಾಳ ಚಲೋ ಅನಿಸ್ತದೆ. ಖರೆ ಟೈಮ್ ಇದು ಇರೋದ್ರಿಂದ ಭಾಳ ಇದು ಬಂದದ. ಈಗ ಮತ್ತೆಲ್ಲ ನಾವು ಅನುಕೂಲ ಮಾಡ್ಕೊಂಡು ಚೇರ್ ಅದು ಹಾಕ್ಬಿಟ್ಟು ಅಂದ್ರೆ ಗೆಸ್ಟ್ ಬಂದಾಗ ಮಾಡಿದಾಗ ಅನುಕೂಲ ಆಗ್ತದೆ, ಅಲ್ಲಿ ಚೆನ್ನಾಗಿ ಅನಿಸ್ತದೆ. ಈ ಥರ ಏನಾದರೂ ಟೇಬಲ್ ಅದು ಏನಾದರೂ ಇಟ್ಕೊಟ್ವಿ ಅಂದ್ರೆ ಟೀ ಅದು ಕುಡ್ಕೋತ ನೋಡು ಮಜಾನ ಬೇರೆ ಇರ್ತದೆ. ಮನ್ಯಾಗ ಎಷ್ಟು ದಿನ ಮನ್ಯಾಗ ಕುಡಿತಾರ, ಹೊರಗೆ ಕೊಟ್ಟು ಅಂದ್ರೆ ಪಾಪ ಹೊರಗೆ ನೋಡ್ಕೋತ ಕುಡಿತಾರ, ಅದು ಒಂದು ಚೇಂಜ್ ಅನಿಸ್ತದೆ. ನೋಡೋಣ ಏನೇನಾಗ್ತದೆ. ಯಾವ ರೀತಿ ಕಟ್ಟೋದಂದ್ರೆ ಇಲ್ಲಿ ನೋಡಿ, ನೀವು ಎಷ್ಟು ಬೇಕಾದಷ್ಟು ಇಲ್ಲಿ ಸೈಡಿಗೆ ಇರ್ತದಲ್ಲ, ಇದಕ್ಕೆ ಒಂದು ಗಂಟೆ ಹಾಕೊಳ್ಳೋದು. ಭಾಳ ಜನ ಹಿಂಗೆ ಕೈಲೇ ಸುತ್ತಾರ, ನಾ ಹಿಂಗೆ ಸುತ್ತಲ್ಲ. ಇದಿರ್ತದಲ್ಲ, ಒಂದು ಗಂಟೆ ಹಾಕೋತೀನಿ ಹಿಂಗೆ. ನೀವು ಗಂಟೆ ಹಾಕೊಳ್ಳೋದು ನಿಮ್ಗೆ ಗೊತ್ತೈತಿ. ಆಮೇಲೆ ಇದ್ರೊಳಗೆ ಏನು ಮಾಡೋದು ನಾವು, ಇದು ಇರ್ತದಲ್ಲ, ಇದು ಹೂವಿಂದ ಇದು ಇಲ್ಲಿ ನೋಡಿ, ಈ ರೀತಿ ಇಲ್ಲಿ ಹಿಡ್ಕೊಳ್ಳೋದು ಗಟ್ಟಿ. ನಮಗೆ ಎಷ್ಟು ಬೇಕಷ್ಟೆಲ್ಲ ಇಲ್ಲಿ ನೋಡಿ ಇದ್ರೊಳಗೆ ಹಾಕೋಬೋದು. ಇದು ಇಲ್ಲಿ ನೋಡಿ, ನಾನು ಹೂ ಕಟ್ಟೋದ್ರೊಳಗೆ ನಮ್ಮ ಮನೆ ಒಳಗೆ ನಾ ಭಾಳ ಅಂದ್ರೆ ಭಾಳ ಮೊದಲಿಂದಾನು ನಂಗೆ ಹೂ ಕಟ್ಟೋದಂದ್ರೆ ಇಷ್ಟ. ಈಗ ಒಂದು ಶಾರ್ಟ್ಸ್ ಮಾಡ್ತೀನಿ ನಾನು ಹೂ ಕಟ್ಟೋದು.
ಏನ್ ಆಟ ನಡ್ಸೀರ?
ನಾನು
ಹೌದು,
ಏನ್ ನಡ್ಸೀರ ಆಟ?
ಮೊನ್ನೆ ಖಾದಿ ಭಂಡಾರ್ಗೆ ಹೋಗಿದ್ವಿ.
ಹ್ಮ್
ಖಾದಿ ಭಂಡಾರ್ಗೆ ಹೋದಾಗ ಸ್ವಲ್ಪ ಐಟಮ್ಸ್ ತೊಗೊಂಬಂದಿದ್ದೆ ನಾನು ಬರುವಾಗ ಅಲ್ಲಿಂದ.
ಹ್ಮ್
ಮತ್ತು ತಿನ್ನೋಣ ಅಂತ ಇಟ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಎಲ್ಲ ಪಾಕೆಟ್ಸ್ ಎಲ್ಲ ಇಲ್ಲೇ ಅದಾವ ಇನ್ನು.
ಇದು ಇಲ್ಲೇ ಐತ್ಲ ಇನ್ನು.
ಇಲ್ಲೇ ತಿನ್ನೋ ನಾವು ಯಾವಾಗ ತಿನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಕಟ್ಕೊಂಡ್ ಬಂದಿದ್ದೆ ನಿಜವಾಗ್ಲೂ ನಮ್ಗೆ ತಿನ್ನೋಕ್ಕಾಗಲ್ಲ ಅಂತ ಈಗ ಗೊತ್ತಾಯ್ತು ನೋಡಿ. ಇಲ್ಲಿ ನೋಡಿ,
ಇಲ್ಲಿ ಕಟ್ಕೊಂಡ್ ಬಂದಿದ್ದ ಅಪ್ಪಾರೆಲ್ಲ.
ತಿನ್ನಕ್ಕಾಗಲಿ ಅದೇ ಕಟ್ಕೊಂಡ್ ಬರೋದು ಒಳ್ಳೇದು.
ಹಾಂ,
ತಿಂದೇವಲ್ಲ ಸ್ವಲ್ಪ.
ಹೌದು, ಶೇಂಗಾ ತಿನ್ಬೇಕು.
ಆಮೇಲೆ ನಾನು ಏನು ತೊಗೊಂಡಿದ್ದೀನಿ ನೋಡಿ ಅಲ್ಲಿಂದ.
ಈ ಸೈಡ್ ಬರೋ ಚಲೋ.
ನೋಡಿ, ನಾ ಅಪ್ಪ ಅಂದ ಹ್ಞೂ ಅಲ್ಲಿಂದ ಏನು ತೊಗೊಂಡಿದ್ದೀನಿ ನೋಡಿ, ದೀಪ ತೊಗೊಂಡಿದ್ದೀನಿ ನಾನು ಖಾದಿ ಭಂಡಾರ ಇದು ಬರು ಬರುವಾಗ.
ಬರೋಲಿ.
ಮತ್ತು ಯಾಕೆ ತೊಗೊಳತ್ತಿದ್ದೀಯ ಅಮ್ಮ, ಯಾಕೆ ತೊಗೊಳತ್ತಿದ್ದೀಯ ಅಂತ ಹುಡುಗರು ಅಂದರು. ಆದರೂ ನಾ ಹುಡುಗರಿಗೆ ಮಾತು ಕೇಳಿಲ್ಲ, ನನಗೆ ಬೇಕಂತಂದೆ. ನಾ ಇವತ್ತು ನಾನು ಇವತ್ತು ನಂದು ಇದು ಮಾಡೋ ತಲೆ ಒಳಗೆ ಯೋಚನೆ ಇತ್ತು, ಅದ್ರ ಸಲುವಾಗಿ ನಾ ಇದು ತೊಗೊಂಡಿದ್ದೀನಿ.
ಪಟಾ ಪಟಾ ಮಾಡ್ರಿ, ಯಾಕಂದ್ರ ಗಾಡಿದಾನು ಬಂದ್.
ಮತ್ತು ಪಟ್ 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 ಎಲ್ಲ ರೆಡಿ ಮಾಡ್ಕೊತೀನಿ. ಮತ್ತು ನಿಮ್ಮ ಜೊತೆ ಒಂದು ಶಾರ್ಟ್ಸ್ ಮಾಡ್ತೀನಿ ನಾನು. ಇದು ಅಪ್ಪ ಬನಿಯನ್ ಬಟ್ಟೆ ತೊಗೊಂಬಂದಿದ್ರು ಅಂತ ಕೂಡ ಇದು ಹರ್ಕೊಂಡೆ ಹಿಂಗೆ. ಇಲ್ಲಿ ನೋಡಿ, ಹ್ಞೂ ಇದ್ರದ ನಾನು ಬತ್ತಿ ಮಾಡಿದೆ ಇಲ್ಲಿ ನೋಡಿ.
ಬರ್ತೀವಿ.
ಯಾಕಂದ್ರೆ ಮಾಡಾಕ ನಮಗೆ ಐಡಿಯಾಗಳು ಭಾಳಷ್ಟು ಇರ್ತಾವೆ. ಮತ್ತು ಎಣ್ಣೆನೂ ಇರಲಿಲ್ಲ, ಕೊಬ್ಬರಿ ಎಣ್ಣೆ ಹಾಕಿ ಇದ್ರೊಳಗೆ ಬತ್ತಿ ಮಾಡಿ ಇಲ್ಲಿ ಇವತ್ತು ಇವತ್ತು ಬೆಳಗೋ ಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ ನಾವು.
ಪಟ್ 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 ಈಗ ಅಲ್ಲೇ ತೆಳಗ ಹೋಗೇ ಬಿಡೋನಿ ಇದು ತಗೊಂಡು.
ಹಾಂ, ಅಲ್ಲಿ ಅಡುಗೆ ಮನೆ ಒಳಗೆ ಏನಿಲ್ಲ, ಡ್ರಾವರ್ ಒಳಗೆ ನೋಡೋದೇ ಒಂದ್ಸರಿ.
ಹ್ಮ್ ಅಲ್ಲೇ ಕೊಡ್ತಾರ.
ಮಾಚೀಸ್ ನೋಡಿದ್ವಿ ಅಲ್ಲಿ, ಅವ್ರು ಇಡೋದಿಲ್ಲ ಅಂತ. ಮತ್ತು ಅದಕ್ಕೆ ಈಗ ಅಲ್ಲಿ ಕೆಳಗಡೆ ಇದೆಲ್ಲ ತೊಗೊಂಡು ಕೆಳಗಡೆ ಹೋಗ್ತಾ ಇದ್ದೀವಿ. ಮತ್ತು ಇದನ್ನ ಮಾಡ್ಕೊಂಡಿದ್ದೀನಲ್ಲ, ಇದು ಹೂವನ್ನ ಹಾಕ್ಕೋತೀನಿ ತಲೆಯಾಗ. ಯಾಕಂದ್ರೆ ದಾರ ನನಗೆ ಯೂಸ್ ಆಯ್ತದ, ಈ ಥರ ದಾರಲ್ಲಿನೂ ಕಟ್ಬೋದು ಅಂತ ಹೇಳಿ ಗೊತ್ತಾಯಿತು.
ಮುಂದ್ ನಡಿ.
ನೀವು ಐಡಿಯಾ ಮಾಡ್ಕೊಂಡು ನೀವು ಕಟ್ರಿ, ನಿಮ್ಮ ಮನೆ ಒಳಗೆ ದಾರ ಇತ್ತಂದ್ರೆ ಯಾವುದೋ ಒಂದು ದಾರ ನಡೀತದ. ಖರೆ ಹೂವಂತೂ ಈ ಥರ ಇರ್ಬೇಕು ನೋಡಿ. ಹೂ ಈ ರೀತಿ ಇತ್ತಂದ್ರೆ ಏನಾಗ್ತದ, ಬೇಡ.
ಬಾಯ್.
ರೀಲಿ ವಿಡಿಯೋ ಮಾಡಿದ್ರೆ ನಡೀತದಲ್ಲ.
ನಂದು ಒಂದು ಶಾರ್ಟ್ಸ್ ಮಾಡ್ಬೋದು, ವಿಡಿಯೋ ಮಾಡ್ಬೋದು.
ಅವ್ರ ಕರಿನ
ನನ್ನ ಅಣ್ಣ ತಮ್ಮಂದಿರಿಗೆ ನಾನು ಆರತಿ ಬೆಳಗುವಂಥ ದಿನ ಪ್ರೀತಿಯಿಂದ ನಾ ಅವ್ರಿಗೆ ಬೆಳಗಿ ಆಶೀರ್ವಾದ ಮಾಡ್ತೀನಿ. ಸದಾ ಅವ್ರು ನಗ್ನಗ್ತಾ ಖುಷಿಯಿಂದ ಇರಲಿ, ಅವ್ರಿಗೆಲ್ಲ ಸಿಗಲಿ, ಅವ್ರ ಪ್ರೀತಿಯಿಂದ ಎಲ್ಲ ನಗ್ನಗ್ತಾ ಯಾವಾಗಲೂ ಅವರು ಖುಷಿಯಿಂದಾನೇ ಇರಲಿ ಅಂತ ಹೇಳಿ ಅವರಿಗೆ ನಾನು ಆರತಿ ಮಾಡಲಿಕ್ಕೆ ಇಲ್ಲಿ ನನಗೆ ಎಷ್ಟು ಆಗ್ತದಲ್ಲ ಡೈಲಿ ಒಳಗೆ ಇಟ್ಕೊಂಡೆ ಎಲ್ಲ ನನಗೆ ಏನೇನು ಐಟಮ್ಸ್ ಅದಾವಲ್ಲ, ನೆನ್ನೆ ತೊಗೊಂಡು ಸ್ವೀಟ್ ಯೂಸ್ ಬಂತು, ಕಾಶ್ಮೀರಿ ಆ್ಯಪಲ್, ನಾನು ಮಾಡ್ಕೊಂಬಂದಿದ್ದು ಬೇಸನ್ ಲಾಡು, ನೆನ್ನೆ ದೀಪ, ಮತ್ತು ನನಗೆ ಇಲ್ಲಿ ಬತ್ತಿ ಎಣ್ಣೆ ಎಲ್ಲ ಕೊಟ್ಟು ಲೈಟ್ರಿಂದ ಪಾಪ ಅವ್ರು ಹಚ್ಚಿದ್ರು. ಪ್ರತಿಯೊಂದು ನಮ್ಗೆ ಸಹಾಯ ಮಾಡಿ. ಆಮೇಲೆ ಹೂವು ಇದೆ, ಆಮೇಲೆ ನಾನು ಟ್ರೇ ತೊಗೊಂಬಂದಿದ್ದೀನಿ ಅಲ್ಲಿಂದ ಎಲ್ಲ ಭಾಳಷ್ಟೆಲ್ಲ ಇದು ಮಾಡ್ಕೊಂಡು ಮಾಡಿದ್ದೀನಿ. ಆಮೇಲೆ
ಓಕೆ, ದೀಪಗಳ ಹಬ್ಬ ದೀಪಾವಳಿ. ಇವತ್ತು ನಾವು ದೆಹಲಿಯ ಆ, ಇದು ನಮ್ಮ ಸ್ನೇಹಿತರ ಒಂದು ಗೆಸ್ಟ್ ಹೌಸ್ ಅಲ್ಲಿ ಅದ್ರ ಮೂಲಕ ಆ, ಸ- ಸ್ತ್ರೀ ಶಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಒಂದು ಬೇಡಿಕೆ ಇಡ್ತಾ ಇದ್ದಾಳೆ, ಸ್ವೀಟ್ ತಿನ್ನಿಸ್ತಾ ಇದ್ದಾರೆ. ಆ, ಸ- ಸಮೃದ್ಧಿ ಮತ್ತು ಅವರ ಅಣ್ಣನ ಭವಿಷ್ಯ ಉಜ್ವಲ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ತಂಗಿ
ಆಮೇಲೆ ನಿಮ್ಮ ಕಡೆಯಿಂದ ಸಮೃದ್ಧಿ ಮೌಸಿ, ಆಮೇಲೆ ಕಮಲಾ ಮೌಸಿ ಕಡೆಯಿಂದ, ಆಮೇಲೆ ಎಲ್ಲ ಮೌಸಿ ಕಡೆಯಿಂದ ಸಮೃದ್ಧಿ ನಿಮ್ಗೆ ಆರತಿ ಮಾಡ್ತಾಳೆ.
ಆ ಎಲ್ಲೋ ಮೋಸೆ ಮತ್ತು ಕಮಲ ಮೋಸೆ ಪರವಾಗಿ ಸಮೃದ್ಧಿನ ಆರತಿ ಮಾಡ್ತಾ ಇದ್ದಾರೆ.
ಹಾಗೂ ನಾ ಇಲ್ಲಿಂದನೇ ನಿಮ್ಗೆ ಆರತಿ ಮಾಡ್ತಾ ಇದ್ದೀನಿ. ಮತ್ತು ನಾನು ಸದಾ ನಿನ್ನ ಮೇಲೆ ಆಶೀರ್ವಾದ ಇರ್ತೈತಿ, ಯಾವಾಗಲೂ ಪ್ರೀತಿಯಿಂದ ನಗ್ನಗ್ತಾ ಇರು. ಈ ಅಕ್ಕನ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲೆ ಇರ್ತದ.
थोड़ा वीडियो बना.
ನೀ ಖುಷಿಯಿಂದಿರು, ಪ್ರೀತಿಯಿಂದಿರು, ಎಲ್ಲರೂ ನಿಮ್ ನೀವೆಲ್ಲರೂ ನಗ್ನಗ್ತಾ ಪ್ರೀತಿಯಿಂದ ಆರಾಮಾಗಿರಿ. ಸ್ವಲ್ಪ ಸ್ವಲ್ಪ ಇಷ್ಟ ಮಾಡ್ತೇನೆ ಅಷ್ಟೇ.
ಶಾಡೋ ಇದು ಒಂದ್ಸಲ ನೋಡ್ಕೊಂಡು.
ಸ್ಟಾರ್ಟ್
ದೀಪದಿಂದ ದೀಪವು
ಮಾಡ್ಕೊಂಬಂದಿದ್ದೆ, ಟೇಸ್ಟ್ ನೋಡಕ್ಕೆ ಅವ್ರಿಗೆ ಕೊಡ್ತಾ ಇದ್ದೀನಿ. ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ. ಮತ್ತು ಸ್ವೀಟ್ ಕೊಡ್ತೀನಿ ಅವ್ರಿಗೆ ಕಟ್ ಮಾಡಿ, ಯಾಕಂದ್ರೆ ಜಾಸ್ತಿ ತೊಗೊಂಬರಕ್ಕಾಗಿಲ್ಲ, ಅದಕ್ಕೆ ಸ್ವಲ್ಪ ಕಟ್ ಮಾಡಿ ಮಾಡಿ ಕೊಡ್ತೀನಿ.
ಅದಕ್ಕೆ ನಾನು ನಾಲ್ಕು ಪೀಸ್ ಮಾಡು, ಅವ್ರು ನಾಲ್ಕು ಜನ ತಗೋದಾರ. ದೀಪನ ತೊಗೊಂಬ್ರ ಅಲ್ಲಿ ಇಡಕ್ಕೆ.
ಹ್ಞೂ
ಹಾಂ ಬಾ. सर जी, ये दिवाली का प्रसाद हमारा तरफ से.
घर में बनाए हुआ है, थोड़ा सा वो प्लेन में आने के लिए नहीं, लाने के लिए नहीं हुआ, इसलिए.
Good morning Samriddhi.
Good morning.
Three five thirty five.
ಎಲ್ಲರಿಗೂ ನಮ್ದೆಲ್ಲ ತಿಂಡಿ ಆಯಿತು. ನಾವು ತಿಂಡಿ ಒಳಗೆ ಲೈಟಾಗಿ ಬ್ರೆಡ್ ಆಮ್ಲೆಟ್ ತೊಗೋತಾ ಇದೀವಿ. ನಾವು ಜಾಸ್ತಿ ಏನು ತಿಂತಾ ಇಲ್ಲ.
ऐसा ना वहाँ से चलती ना, वहीं से किलोमीटर लगता है।
ಇವತ್ತು second day Delhi, third day.
Third day
अभी तीस है ना,
third day ಇದೆ. ಆಮೇಲೆ
अभी आठ नौ और बढ़ा।
ಒಂಥರ ಫಸ್ಟ್ ಫಸ್ಟ್ ಬಂದಿಲ್ಲ ನಾವು. First first November, second November,
Hmm.
हाँ,
ಆಮೇಲೆ ಇವತ್ತು third November.
Third.
So ನಾವು we are proceeding to Qutub Minar, Chhatarpur temple, Mandir, Chhatarpur ಮಂದಿರ, ಆಮೇಲೆ ಲೋಟಸ್ ಟೆಂಪಲ್.
यहाँ से चलेगी वहाँ। हाँ, जो इसमें किलोमीटर इसमें जुड़ गए उधर इस तरफ।
ಇವು ಮೂರು ಮುಗಿಸ್ಕೊಂಡು ಅವ್ರು ಮಾಡೋದು ಹೌದು.
ಈಗ
ಮುಗಿಸ್ಕೊಂಡು ದಾರ್ಯಾಗನ ಅವರು ಮನೆ ಅಲ್ಲಿ ಜಾಯ್ನ್ ಆಗಿ ಮತ್ತೆ ನಮಗೆ ಅಲ್ಲಿ ಮೋಸ್ಟ್ಲಿ ಅವರು ರಾಷ್ಟ್ರಪತಿ ಭವನ, ಪಿ ಎಂ ಆಫೀಸ್ ಇಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಅಲ್ಲಿ ನೋಡಿ ಮುಗಿಸ್ಕೊಂಡು ಅವರು
ಅಲ್ಲಿ ಮೋದಿಜಿ ಇರ್ತಾರ.
ಇವತ್ತು ಏನು ಗೊತ್ತಿಲ್ಲ, ಇರ್ಬೋದು. ಸಂಡೇ ಇದೆ ಇವತ್ತು. ಮೋದಿ ಸರ್ದು ಮತ್ತು ರಾಷ್ಟ್ರಪತಿ ಅವ್ರು ಮುರ್ಮು ಮುರ್ಮು ಏನೋ ಹೆಸರು ಅದಲ್ಲ, ಅವ್ರ ಹೆಸರು ಪ್ರೆಸಿಡೆಂಟ್ ಮೇಡಮ್.
ನೋಡೋದ ಅಲ್ಲಿ ನಾವು
ಮುರ್ಮು, ದ್ರೌಪದಿ.
ಹಾಂ, ಅವ್ರ ಹೆಸರು ಹಾಂ ದ್ರೌಪದಿ ಮುರ್ಮು.
ದ್ರೌಪದಿ ಮುರ್ಮು ಅವರು ಇರ್ತಾರ. ಕುತುಬ್ ಮಿನಾರ್ಗೆ ಹೋಗ್ತಾ ಇದೀವಿ ಈಗ. ಕುತುಬ್ ಮಿನಾರ್ದೆಲ್ಲ ನೋಡ್ಕೊಂಡ್ ಬರ್ತೀವಿ. ಯಾವ್ಯಾವ ರೀತಿ ಅದ ನೋಡೋಣ. ಅಲ್ಲಿ ಮಾಡಕ್ ಕೊಟ್ರೆ ಮಾಡ್ಕೋತೀವಿ. ಆಮೇಲೆ ಟಿಕೆಟ್ ಅಪ್ಪು ಆನ್ಲೈನ್ ಮೇಲೆ ಮಾಡಿದಾನೆಲ್ಲ, ಆನ್ಲೈನ್ ಒಳಗ ಅವ್ನ ಟಿಕೆಟ್ ಮಾಡ್ತೀರಾ ನೋಡಿ.
ಓಕೆ.
ಹೌದಾ ರೀ?
ಯಾರು ಸರ್?
ಹರಿಮಂದಿರ ಹತ್ರ ಮಾಸಿ, ನಮ್ಮ ದೊಡ್ಡಮ್ಮ.
ಹೌದಾ? ಹೌದು, ಗೊತ್ತಲ್ಲ, ಫ್ಯಾಮಿಲಿ ಹರಿಮಂದಿರ ಅನಗೋಳ.
ಹ್ಮ್, ಅದೇ ಅಂದ್ರೆ ಬಂದಿರ್ತೀರಾ ಬೆಳಗಾಂ ನೀವು? ಮತ್ತೆ ಬನ್ನಿ ಆಮೇಲೆ ಬಂದ್ಮೇಲೆ ಮನೆಗೆ.
ಹಾ, ಸರಿ.
ಹೆಸರು? ಹಲೋ,
ಹೆಸರು ಹೆಸರು
ಅಥರ್ವ.
ನಾವು ನಿನ್ನೆ ಒಬ್ಬರಿಗೆ ಭೇಟಿಯಾಗಿದ್ದು, ಅವನ ಹೆಸರು ಧ್ರುವ ಇತ್ತು.
ಧ್ರುವ ಅಥರ್ವ ನೋಡಿ.
ಇವತ್ತು ಅಥರ್ವ ಭೇಟಿಯಾಗಿದೆ.
ಓಕೆ.
ಇಲ್ಲ.
ಏನು?
Eight hundred years old iron pillar ಐತೆ.
ಹ್ಮ್, ಅದೇ.
ಸ್ವಲ್ಪ ಅಷ್ಟಾಗಿಲ್ಲ ಇನ್ನು. ಬಟ್ ನಮ್ಮದ್ ಬುಕ್ ಒಳಗ್ ಫೋಟೋ ಐತೆ ಅದು.
ಅಲ್ಲೆಲ್ಲ ಅಷ್ಟು ನಂಗೆ ಅನ್ಸಾದ.
ಸೌದ.
ನಾವು
ಅಲ್ಲಿ ನೋಡಿ, ಎಷ್ಟು ದೊಡ್ಡ ಲೈನ್ ಹತ್ತೈತೆ.
ಹೌದು, ಅಲ್ಲೆಲ್ಲ ವೇಟ್ ಮಾಡಿ ಬಂದಾರ. ನಾವು ಈಗ ಮುಗಿಸ್ಕೊಂಡು ಹೊರಡ್ತಾ ಇದೀವಿ. ಬೇಗ ಎಷ್ಟು ಬರ್ತೀವಲ್ಲ ಅಷ್ಟು ಬೇಗ ಬೇಗ ಕೆಲಸ ಆಗ್ತಾವ. ಫೋಟೋ ತೆಗಿಲಿಕ್ಕೆ, ವಿಡಿಯೋ ಮಾಡ್ಲಿಕ್ಕೆ ನಮ್ಗೆ ಅನುಕೂಲ ಆಗ್ತದ. ಜನ ಎಷ್ಟು ಕಮ್ಮಿ ಇರ್ತಾರ ಅಷ್ಟು ಚಲೋ ಅದ ನಮಗೆ. ಅದಕ್ಕೆ ನೀವು ಎಲ್ಲಿ ಹೋದ್ರು ಸಹಿತ ಪಟ ಪಟ ಬೇಗ ರೆಡಿಯಾಗಿ ಬೇಗ ಹೋಗ್ತಾ ಇರಿ. ಬೇಗ ಎಲ್ಲ ಮುಗಿಸ್ಕೋರಿ. ಎಷ್ಟು ಆಗ್ತದ ಅಷ್ಟು, ಎಷ್ಟು ಫಾಸ್ಟ್ ಮಾಡ್ತೀವಲ್ಲ ಅಷ್ಟು ಭಾಳ ಚಲೋ. ನಾವು ಈಗ ಕಲ್ತು ಬಿಟ್ಟಿದ್ದೀವಿ ಅದೆಲ್ಲ, ಬೇಗ ಹೋಗೋದು, ಬೇಗ ಬರೋದು ಎಲ್ಲ ಮಾಡ್ತಾ ಇದೀವಿ.
ಇದೇ ಗುಡಿ, ಇದೇ ಗುಡಿ.
ಇಲ್ಲಿ ನೋಡಿ, ದೇವಸ್ಥಾನ ಒಳಗೆ ಪ್ರಸಾದ ಅಲ್ಲಿ ಎಲ್ಲರಿಗೂ ಕೊಡ್ತಾ ಇದ್ರು ಅವ್ರ, ಬೇಡ್ಕೊಂಡಿದ್ರು. ಆಮೇಲೆ ಬಿಸಿ ಬಿಸಿ ಇದು ಸೀರಾ, ಆಮೇಲೆ ಪೂರಿ ಕೊಟ್ಟಿದ್ದಾರೆ. ಬಿಸಿ ಬಿಸಿ ತಿಂತಾ ಇದ್ದೀವಿ, ತಿನ್ಲಿಕ್ಕೆ ಆಗವಲ್ತು ನಮಗೆ. ಮತ್ತು ತೊಗೊಂಡು ಹಂಗೆ ತಿರ್ಗಾಡ್ಕೊಂತ ಇಷ್ಟಪಟ್ಟು ತಿಂತಾ ಇದೀವಿ ನೋಡಿ ಅಲ್ಲೆಲ್ಲ.
ಇದಕ್ ಕೊಡ್, ಇದಕ್ ಅನ್ನ, ಇದಕ್ ಕೊಡ್ ಅನ್ನ, ಇದಕ್ ಕೊಡ್ ನೋಡ ಅವಂಗ.
ಯಾರಿಗೆ ಕೊಟ್ರಿ? ಅಯ್ಯೋ, ತಿನ್ನಗವ ನೀನು.
ಹೆಂಚಿ ಹೆಂಚಿ ತಿನ್ನೋದು.
ಅದು ಇಷ್ಟು ದೊಡ್ಡ ತಿನ್ನಕ್ ಆಗೋದಿಲ್ಲ ಅದಕ್ಕೆ.
ರೀ, ಮುರಿದ್ ಮುರಿದ್ ಇಡ್ರಲ್ಲ ಪಾಪ.
ಸಣ್ಣ ಪೀಸ್ ಮಾಡಿ ಹಿಂಗ್ ಒಗದ್ ಬಿಡ್ರಿ ಅವೆಲ್ಲ ನೋಡ್ತೀನಿ.
ಹ್ಮ್
ಇದೆಲ್ಲ ಏನ್ ಮಾಡತ್ತೇವಲ್ಲ, ಫುಲ್ ಟೈಮ್ ಪಾಸ್ ನಡ್ದೈತೆ. ಆದ್ರ ಇದಾದ್ರು ಒಂದ್ ಚಲೋ ಕೆಲಸ ಮಾಡತ್ತೆ.
ನಡಿ ಸಮ. ದೇವ್ ದೇವಸ್ಥಾನ.
ಛತ್ತರ್ಪುರ್ ಕಾ
ಛತ್ರಪುರ.
ಕಾತ್ಯಾಯಿನಿ ದೇವಿ.
ಕಾತ್ಯಾಯಿನಿ ದೇವಿ ಛತ್ರಪುರ. ದೇವಿ ದರ್ಶನ ಆಯ್ತು, ಪ್ರಸಾದ ತಿಂದ್ವಿ. ಮತ್ತು ಉಳ್ದಿದ ಪ್ರಸಾದ ಇಲ್ಲಿ ಅಳಿಲಿಗೂ ಹಾಕಿದ್ವಿ. ಅಳಿಲ್ನು ಇಷ್ಟಪಟ್ಟು ತಿನ್ನತ್ತ ತಿನ್ನತದ. ಮತ್ತು ನಾವೀಗ ಮುಂದೆ ಮತ್ತು ಲೋಟಸ್ ಮಂದಿರ ಐತಂತ, ಆ ಲೋಟಸ್ ಮಂದಿರ್ಗ ಹೋಗೋಣ.
सत्तर पचास है पचास.
ಸತ್ತರ್ ರೂಪಾಯಿ. ಇಲ್ಲಿ ನೋಡಿ ಎಳ್ನೀರ
हाँ, आप दे दे पानी पानी. हाँ हाँ देव.
ಕೊಡ್ರಲ್ಲ. ಇಲ್ಲಿ ನೋಡಿ ಎಳ್ನೀರ್ ಕುಡಿತಾ ಇದ್ದಾಳ. ಎಳ್ನೀರ್ ಅಂದ್ರೆ ಇಷ್ಟ, ಮನ್ಯಾಗ ತಂತಂದು ಇರ್ತಿದ್ದು. ಇಲ್ಲಿ ಅಪರೂಪಕ್ಕೆ ಸಿಕ್ತು ನಮಗ. ಮತ್ತೆ ಇವರು ಎಲ್ಲ ಕುಡಿತಾ ಇದಾರೆ. ನಾನು ಅರ್ಧ ಕೊಡೋರು ಚಿನ್ನೋಗ ಕೊಟ್ಟೆ
ಸಮುನಿಂದ
ಹಾಂ,
ಕುಡೀರಿ ಅಂತ.
ಎಷ್ಟಪ್ಪ?
ಕೊಟ್ಟು ಬಂದು ಕೊಟ್ಟು ಬಂದು ಕೊಟ್ಟು ತ್ರೀ ಹಂಡ್ರೆಡ್ ಹೋದ ತ್ರೀ ಹಂಡ್ರೆಡ್.
ತ್ರೀ ಹಂಡ್ರೆಡ್.
ಎಪ್ಪತ್ತು ರೂಪಾಯಿಗೆ ಒಂದು.
ಶಂಭು ನಿಂಗೆ ಇಷ್ಟ ಅಂತ ಏನು ಎಳ್ನೀರು ಭಾಳ ದೊಡ್ಡದು ಕೊಟ್ಟಾರು. ಇನ್ನು ಇನ್ನಿಂದ ಯಾವಾಗ ಮುಗಿಯವತ್ಲ ಇವತ್ತು.
ಅಷ್ಟು ಸಣ್ಣ ಎಲ್ಲಕ್ಕಿಂತ.
ಅದ ಮತ್ತ್ ಕುಡಿಯಾಕ ತಾಸು ಗಂಟ್ಲೆ ಮಾಡತ್ತ ಇವತ್ತು.
ಓಕೆ, ಅವ್ರು ಒಣಗಿದ್ರೆ ಗಂಟ್ಲು ಸಣ್ಣದು.
ಇಲ್ಲಿ ಪೈಪ್ ಒಳಗ ಪ್ರಾಬ್ಲಮ್
ಎಷ್ಟು ಮಾತಾಡ್ತಾರ ನೋಡಿ ಇವ್ರು. ಇವ್ರೇನ್ ಚಿನ್ನು ಸಾದ ಇಲ್ಲ, ಏನ್ ಹೇಳತ್ತಾರ ನೋಡಿ. ಇಲ್ಲಿ ನೋಡಿ ಏನ್ ತಗೊಂಡಾರ ಮತ್ತೆ ಇಲ್ಲಿ. ಇಲ್ಲಿ ನೋಡಿ ಎಲ್ಲ.
ಮತ್ತೆ ಬಿಸಿಲಿಗೆ ಒಣಗ್ತದೆ ಅಂತೇಳಿ.
ಆ ಬ್ಯಾಗ್ ಒಗ್ದೇರಿ ಒಣಗ್ತೈತೆ ಅಂತ ಹೇಳಿ.
ಬ್ಯಾಗ್ ಒಣಗುದಿಲ್ಲ ಹೊರಗೆ.
ಬ್ಯಾಗ್ ಒಂದ್ ಚಲೋ ಹೊಸ ತಗೊಂಡ್ ತಿರ್ಗಾಡತ್ತೀರಿ ಚಲೋ.
ಒಂದು ದಿವಸ ಒಂದು.
ಖಾದಿ ಭಂಡಾರ ಒಳಗ ಭಾರಿ ಮಾಡಿರಲ್ಲ, ಚಲೋ ಸಿಕ್ಕಿದ್ವು ಇವು ಬ್ಯಾಗ್.
ಹ್ಮ್ ಹ್ಮ್
ಖಾದಿ ಭಂಡಾರ ಅದ. ಹಾ, ಅಲ್ಲಲ್ಲ, ಅಲ್ಲಿ ಅಲ್ಲ ಅದ. ಹೌದೌದು ರೀ. ಮೀನಾ ಬಜಾರ್ ಒಳಗ್ ತಗೊಂಡಿದ್ದಲ್ಲ ರೀ ಬ್ಯಾಗ್? ಚಲೋ ಐತಲ್ಲ ಅಲ್ಲಿ ಮೀನಾ ಬಜಾರ್.
ಹಾಂ, ರೆಡ್ ಫೋರ್ಟ್. ಹ್ಞೂ, ಚಲೋ.
ಹ್ಮ್. ಇಲ್ಲಿ ಯಾವ ರೀತಿ ಹೊಸ ಪದ್ಧತಿ ಅದ ಅಂದ್ರ ಶೂಸ್ ಎಲ್ಲ ಕಾಲಾಗ ಹಾಕೊಂಡ್ ತಗೊಂಡ್ ಹೋಗುದು, ಕಾಲಾಗ ಹಾಕೊಳ್ಳೋದಿಲ್ಲ ಇಲ್ಲಿ.
ಮತ್ತ
ಕೈಯಾಗ ಹಿಡ್ಕೊಂಡ್ ತಗೊಂಡ್ ಹೋಗೋದು. ಅವು ಗುಡಿಗೆ ಹೋಗ್ಬೇಕಾದ್ರೆ ಒಂದ್ ಚೀಲ ಹೋಗ್ಕೊಡ.
ಅನ್ನ ತೋರಿಸಿಲ್ಲ.
ಎಲ್ಲಾರ ಕೈಯಾಗ ಒಂದು ಸೇಮ್ ಅಂತವ ಬ್ಯಾಗ್ ಅದಾವ.
ಹ್ಞೂ.
ಎಲ್ಲಾರು ಲೋಟಸ್.
ಎಲ್ಲಿದೆ ಇದ್ರ ಹಂಗ.
ಈ ಲೋಟಸ್ ತ್ರೀ ಲೇಯರ್ಸ್ ಅದಾವ, nine petals in each layer.
ಅದು ಹೊರಗೆ ಒಂದು ಹೆಚ್ಚು ದೊಡ್ಡ ಸರಿ ಕಾಣಿಸ್ತಿದ್ದಾವೆ. ಒಳಗೆ ಬಂದು ಏನೋ ಟೈಪ್ ಮಾಡಿ.
ಹಾ.
ಟೆಂಪಲ್ ಹತ್ರ ಇವತ್ತು ನಾವು ದೆಹಲಿಯಲ್ಲಿ ಇದ್ದೀವಿ.
ಹ್ಮ್.
ಇದು ಹೇಳಿ ಅದ್ರ ಬಗ್ಗೆ.
ಅದರ ಪಾದರಕ್ಷೆ ವ್ಯವಸ್ಥೆ ಇವರು ಹೆಂಗೆ ಮಾಡಿದಾರೆ ಅಂತಂದ್ರೆ, ಅಲ್ಲಿ ಪ್ಲಾಸ್ಟಿಕ್ ಚೀಲಗಳು ಇಟ್ಟಿದ್ದಾರೆ. ಆ ಪ್ಲಾಸ್ಟಿಕ್ ಪ್ರತಿಯೊಬ್ಬರು ತಮ್ಮ ಪ್ಲಾಸ್ಟಿಕ್ ಒಂದು ಪ್ಲಾಸ್ಟಿಕ್ ಚೀಲ ತಗೊಂಡು.
ಅದರಲ್ಲಿ ತಮ್ಮ ತಮ್ಮ ಪಾದರಕ್ಷೆಗಳನ್ನು ತಗೊಂಡು ತಾವೇ ಅದನ್ನ ಹೊತ್ಕೊಂಡು ಹೋಗ್ಬೇಕು. ಆ ಜವಾಬ್ದಾರಿ ನಮಗೆ ಕೊಟ್ಟಿದ್ದಾರೆ, ಅವರು ಶುರು ಮಾಡಿದ್ದಾರೆ. ಅಲ್ಲಿ ಯಾರು ಕಾವಲ ಮಾಡೋದು ಬೇಕಾಗಿಲ್ಲ, ಅದನ್ನ ಮೇಂಟೈನ್ ಮಾಡೋದು ಬೇಕಾಗಿಲ್ಲ. ಹೊತ್ಕೊಂಡು ಹೋಗ್ರಿ ಮತ್ತು ಹೊತ್ಕೊಂಬರ್ರಿ, ಹಾಕೊಂಡು ಹೋಗ್ರಿ. ಸೊ ಒಂದು ವಿಶೇಷ ಬದಲಾವಣೆ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಆ, ತುಂಬಾ ಜನ ಬಂದಿದ್ದಾರೆ, ಬಟ್ ಆದರೂ ಅಷ್ಟೇನೋ ರಶ್ ಅನಿಸ್ತಾ ಇಲ್ಲ ಇನ್ನು. ನಾವು ಸರಿಯಾದ ಸಮಯಕ್ಕೆ ಬಂದಿದ್ದೀವಿ ಅನಿಸ್ತಾ ಇದೆ. ಸೊ ಕ್ರಮೇಣ ಒಂದೊಂದಾಗಿ ದೆಹಲಿಯಲ್ಲಿರುವ ಪ್ರತಿಯೊಂದು ಆ, ಪ್ರೇಕ್ಷ
ನೋಡಿ, ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದಾರ. ಮುಂಚೆ ಬಂದಿದ್ರೆ ಅವಾಗ ಇರ್ಲಿಲ್ಲ ಇದೆಲ್ಲ.
ಆ, ಈಗ ಒಳಗಡೆ ಸಿಟ್ಟಿಂಗ್ ವ್ಯವಸ್ಥೆ ಮಾಡಿದ್ದಾರೆ.
ಹ್ಮ್
ನಾನು ಬಂದಾಗ ಸುಮಾರು ಒಂದು ಹತ್ತು ಹದಿನೈದು ಹತ್ತು ಹತ್ತು ವರ್ಷ ಮೇಲೆ ಇರ್ಬೋದು ನಾನು ಬಂದು ಹೋಗಿದ್ದೆ.
ಹ್ಮ್
ಒಂದು ಆಫೀಸ್ ಕೆಲಸದ ಮೇಲೆ ನಾನು ದೆಹಲಿಗೆ ಭೇಟಿ ಕೊಟ್ಟಾಗ ಇದೆಲ್ಲ ನೋಡಿದ್ದೆ ನಾನು. ಬಟ್ ಇವಾಗ ಸ್ವಲ್ಪ ಮತ್ತೆ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಲೋಟಸ್ ಟೆಂಪಲ್ ಅಂತಾರೆ, ಕಮಲ ಮಂದಿರ ಅಂತಾರೆ.
ಹ್ಮ್
ಸಾಕೇತ್ ಅನ್ನುವಂಥ ಒಂದು ಸ್ಥಳದಲ್ಲಿ, ದೆಹಲಿಯ ಸಾಕೇತ್ ಅನ್ನುವಂಥ ಒಂದು ಸ್ಥಳದಲ್ಲಿ ಈ ಆ, ಹೂವಿನ ಅಲಂಕಾರದ, ಕಮಲ ಹೂವಿನ ಅಲಂಕಾರದ ಒಂದು ಸುಂದರವಾದ ಮಂದಿರವನ್ನ ಕೆತ್ತನೆ ಮಾಡಿದ್ದಾರೆ.
ನಮಸ್ಕಾರ.
ಹ್ಮ್ ಸರಿ, ಕೊಡೋದು ಯಾವುದು?
ಅಲ್ಲಿ ಹೇಳತ್ತ ಕೇಳಿಸ್ಕೊ.
ಮುಂದೆ ವಿಡಿಯೋ ಮಾಡ್ಕೋ ನಡೀತೈತಿ, ಅವ್ರು ಮಾತಾಡೋದು.
ಆ ಕಮಲ ದೇವಸ್ಥಾನಲ್ಲಿ ಎಷ್ಟೊಂದು ಸ್ಪೆಷಲ್ ಇತ್ತಂತಂದ್ರ, ನಮ್ಮ ಚಪ್ಪಲ್ ನಾವೇ ತೊಗೊಂಡು ಹೋಗೋದು, ಒಂದು ಚೀಲ ಒಳಗೆ ಹಾಕೊಂಡು. ಮತ್ತು ಅಲ್ಲೆಲ್ಲ ಚಪ್ಪಲ್ ತೊಗೊಂಡು ಹೋಗಿ ಒಳಗಡೆ ಅಲ್ಲಿ ಕುತ್ಕೊಂಡು ಪ್ರೇಯರ್ ಮಾಡಿ, ಎಲ್ಲ ಭಾಷೆ ಒಳಗೆ ಅವ್ರು ಹೇಳ್ತಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ. ಅದೆಲ್ಲ ಭಾಳ ನಾವು ನೋಡಿ ಭಾಳ ಎಂಜಾಯ್ ಮಾಡಿದ್ವಿ ನಾವು. ಶುರು ಅದ ಜಲ್ಜೀರಾದ.
ಭೋಜನ ಆಗ್ಯಾರ.
ಇರ್ಲಿಲ್ಲಲ್ಲ.
ಅದ ಇದು ಇತ್ತು ಮೆಡಿಟೇಷನ್ ಎಲ್ಲ ಭವನ್ ಅದ, ಮೆಡಿಟೇಷನ್
ಭವನ್ ಇತ್ತ ಭವನ್.
ಲೋಟಸ್ ಭವನ್.
ಭವನ. ಹಾಂ, ಆಮೇಲೆ ನಾನಂತೂ ಹಿಂಗೆ ಮೆಡಿಟೇಷನ್ ಮಾಡ್ಕೋತ ಮಲ್ಕೊಂಡ್ಬಿಟ್ಟಿದ್ದೆ ಪೂರ್ತಿ ಹಿಂಗೆ.
ಬ್ರಿಟಿಷ್ ಮಾಡಲು ಬಟ್ ಲೋಟಸ್ ಟೆಂಪಲ್ ಅಷ್ಟೇ.
ಮತ್ ನಾ ನೋಡ್ ಫುಲ್ ನಗಾತಿದ್ದೆ. ಅಲ್ಲಿಂದ ನಂಗೆ ಅಪ್ಕೊಂಡ್ರೆ ಬೈದ್ದೆ.
ಹೌದಾ? ನಂಗಂತೂ ನಿದ್ದೆ ಬಂದು ನಿದ್ದಿಗೆ ನೋಡಿಗೆಲ್ಲ ಹೋಗಿದ್ದೆ ನಾ ಇದ್ರೊಳಗಿಂದ ಹೇಳ್ದ. ಆಮೇಲೆ ಚಲೋ ಆಯ್ತು ಎಲ್ಲ, ಆರಾಮ ಹೋಗಿ ತಿರ್ಗಾಟ ಮಾಡಿ ಬಂದು ಸಿಗ್ತಾ ಇದೆ.
ಆನಂದನ, ಲೋಟಸ್ ಟೆಂಪಲ್ ಬಿಟ್ಟಿವಿ.
ಟ್ಯಾಕ್ಸಿ ಚಾಲು ಮಾಡಿದೆ ಈಗ.
ನೋಡಿ, ನಾವು ಹೊರಗಡೆ ಇದ್ರೂ ಕೂಡ ದೀಪಾವಳಿ ಹಬ್ಬನೂ ಕೂಡ ಮಾಡಿದೀವಿ.
ಹಾಂ. ಹ್ಮ್.
ದೀಪಾವಳಿ ಹಬ್ಬ ಅಂತಂದ್ರೆ ವಿಶೇಷ ಭಾವಬೀಜ ಅಂತಾರಲ್ಲ,
ಹ್ಮ್.
ಹ್ಮ್.
ಭಾವಬೀಜ ತಂಗಿ ಅಣ್ಣನಿಗೆ ಆರತಿ ಮಾಡಿ ಆಶೀರ್ವಾದ ಪಡ್ಕೊಳ್ಳೋದು.
ಹ್ಮ್. ಹ್ಮ್.
ಆಮೇಲೆ ಅಲ್ಲಿ ದೀಪ, ಆಮೇಲೆ ದೀಪದ ಬತ್ತಿ, ಎಣ್ಣೆ, ಮ್ಯಾಚ್ ಬಾಕ್ಸ್ ಏನೂ ಇದ್ದಿರಲಿಲ್ಲ.
ಹ್ಮ್.
ಗೆಸ್ಟ್ ಹೌಸಲ್ಲಿ ಏನೇನೋ ವ್ಯವಸ್ಥೆ ಮಾಡ್ಕೊಂಡಿವಿ. ಅದೊಂದು ನನ್ನ ಕೈ ವಶ ಒಂದು ಹಳೆ ಒಂದು ಬನಿಯನ್ ತೊಗೊಂಬಂದಿದೆ.
ಹಾಂ.
ಆ ಬನಿಯನ್ ಬಟ್ಟೆಯನ್ನೇ ಕಟ್ ಮಾಡಿ ದೀಪ ಮಾಡಿಕೊಂಡು ನಮ್ಮ ಮನೆಯವರು ಬಹಳ ಚಾಣಾಕ್ಷತನದಿಂದ ತಲೆ ಉಳಿಸಿ ದೀಪ ಕೂಡ ಆರತಿ ಕೂಡ ಮಾಡಿದರು.
ಅಮ್ಮ ನೀ ಬಿರ್ಬಲ್ ಅದಿ ಅಂದೇನು.
ಸೊ ಬಹಳ ಬಹಳ ಶಾಣೆಗಳು ನನ್ನ ಹೆಂಡತಿ ಅಂತಾರಲ್ಲ ಹಂಗೆ.
ಅಪ್ಪ ಅಕ್ಬರ, ನೀ ಬಿರ್ಬಲ್.
ಆ,
ಹ್ಮ್, ಹಂಗಾಗಿ ಅವನು.
ಬಂಗಾರ ಬನದಾಕಿ ಒಳ್ಳೆ ಗುಣದಾಕಿ ಅಂತ ಹೇಳಿ ನಾಟಕ ನೋಡಿದ್ದೀವಿ. ಹಂಗ ಹಂಗ ಮಾಡ್ತಾ ಇದ್ದಾಳೆ ಆಕೆ. ಎಷ್ಟು ಬಹಳ ಅಪರೂಪದ ಹೆಂಡತಿ ಸಿಕ್ಕಾಳ. ಆ, ಆತ್ಮೀಯ ಸಂಬಂಧಿಕರಾದಂಥ ಮುರುಗೋಡ್ ಚಾಚಾ ಅವರ ಅಣ್ಣನ ಮಗ ಆನಂದ್ ಮುರುಗೋಡ್ ಅವರು ನಮ್ಮನ್ನ ಸ್ವಾಗತ ಮಾಡಲಿಕ್ಕೆ I N A metro ಸ್ಟೇಷನ್ಗೆ ಬರ್ತಾ ಇದ್ದಾರೆ.
ಹ್ಮ್.
ಅಲ್ಲಿ ನಮ್ಮನ್ನ ಕರ್ಕೊಂಡು ನಮ್ಮ ಜೊತೆಗೆ ಅವರು ಇರ್ತಾರೆ. ಇವತ್ತು ಒಂದು ದಿವಸ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಭೇಟಿಯಾಗೋಣ. ಮತ್ತೆ ಅಲ್ಲಿ ಅವ್ರ ಮನೆಗೆ ಹೋಗಿ ಮತ್ತೆ ಬೇರೆ ಬೇರೆ ಯಾವ್ಯಾವ ಪ್ಲೇಸಸ್ ನೋಡ್ತೀವಿ ಅಂತ ಮತ್ತೆ ನಿಮ್ಮ ಮುಂದೆ ತೋರಿಸ್ತೀವಿ, ನೋಡೋಣ, ಹೌದಲ್ಲ?
ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ ಈಗ. ನಾವೇನೇನು ದೆಹಲಿ ಒಳಗೆ ಮಾಡಿದ್ದೀವಿ, ಅಲ್ಲಿ ಏನೇನಾಯಿತು ಎಲ್ಲ ನೋಡ್ಕೋರಿ ನೀವು. ಮತ್ತು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ ನೋಡಿ.